ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಶ್ರೀಕರ್ ಅಂತ ಅಂದ್ಬಿಟ್ಟು. ನಮ್ಮ ಫಾರ್ಮ್ ಇರೋದು ಬಂದ್ಬಿಟ್ಟು ಕೋಲಾರ ಜಿಲ್ಲೆ, ಕೋಲಾರ ತಾಲೂಕು, ಸುತ್ತೂರು ಹೋಬಳಿಯಲ್ಲಿರೋದು. ಸಿಕ್ಸ್ ಗೋಟ್ಸ್ ಇಂದ ಸ್ಟಾರ್ಟ್ಅಪ್ ಮಾಡಿದ್ದು. ಇವತ್ತು ಪ್ರೆಸೆಂಟ್ ಸ್ಟಾಕು ಫಾರ್ಮ್ ಅಲ್ಲಿ ಸೆವೆಂಟಿ ಫೋರ್ ಇದೆ. ಬ್ರೀಡರ್ಸ್ ನಮ್ಮ ಹತ್ರ ಏಯ್ಟ್ ಬ್ರೀಡರ್ಸ್ ಇದಾವೆ ಇವಾಗ ನಮ್ಮ ಫಾರ್ಮ್ ಅಲ್ಲಿ. ಪ್ರೈಸಸ್ ಅಂತಂದ್ರೆ ಇದು ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಮ್ಮ ಹತ್ರ ಫಿಫ್ಟಿ ತೌಸಂಡ್ ಇಂದ ಹಿಡಿದು ಐದು ಲಕ್ಷವರೆಗೂ ಇದೆ. ಡಿಪೆಂಡಿಂಗ್ ಅಪಾನ್ ಕ್ವಾಲಿಟಿ ಮೇಲೆ, ಬ್ಲಡ್ ಲೈನ್ ಮೇಲೆ ಹೋಗುತ್ತೆ. ಫಸ್ಟ್ ಕ್ರಾಸ್ ಬ್ರೀಡ್ಸ್ ಇಟ್ಟು ಅದ್ರಲ್ಲಿ ಒಂದು ಅನುಭವ ತಗೊಂಡೆ ಮತ್ತೆ ಬ್ರೀಡ್ ಇರೋದಕ್ಕೆ ಬರಕ್ಕೆ ಹೇಳ್ತೀನಿ. ಯಾಕಂದ್ರೆ ಕ್ರಾಸ್ ಬ್ರೀಡ್ಸ್ ಅಂದ್ರೆ ಕಡಿಮೆ ಇನ್ವೆಸ್ಟ್ಮೆಂಟ್ ಇರ್ತದೆ ನಿಮ್ಗೆ, ಯಾಕೆ ಇನ್ವೆಸ್ಟ್ಮೆಂಟ್ ಈಸಿಯಾಗಿ ಇರ್ಬೋದು. ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದಕ್ಕೆ ಅಂತ ನಮ್ಮ ಶೆಡಲ್ಲಿ ಯಾವ್ದು ವೈರಸಸ್ ಯಾವ್ದು ಬಂದಿಲ್ಲ ಸರ್. ಇಷ್ಟು ವರ್ಷದಲ್ಲಿ ನಾನು ಬ್ರೀಡ್ ಮಾಡಿದ್ದೀನಿ. ಮೇಕೆ ಫಿಮೇಲ್ ನಾವು ತಗೊಬೇಕು ಅಂತಂದ್ರೆ first main important blood line important. ಅದ್ರ ತಂದೆ ಯಾವುದು, ತಾಯಿ ಯಾವುದು, ಅದ್ರ ಗ್ರ್ಯಾಂಡ್ ಪೇರೆಂಟ್ಸ್ ಯಾವುದು, ಅದ್ರ ಮೇಲೆನೆ ಅದ್ರ ಪ್ರೊಡಕ್ಷನ್ ಡಿಸೈಡ್ ಮಾಡೋಕ್ಕಾಗೋದು. ಕಡಿಮೆಗಂತೂ ಕೊಡಕ್ ಚಾನ್ಸ್ ಅಂತೂ ಆಗಲ್ಲ. ಸೊ ಕಡಿಮೆ ಕೊಡ್ತಾ ಇದಾರೆ ಅಂದ್ರೆ ಇನ್ the sense ಅಂದ್ರೆ ಅದು ಕ್ವಾಲಿಟಿ ಬ್ಲಡ್ ಲೈನ್ ಕಮ್ಮಿ ಇರೋದಕ್ಕೆ ಅದು ಕೊಡಕ್ಕಾಗುತ್ತೆ. ಕ್ವಾಲಿಟಿ ಬ್ಲಡ್ ಲೈನ್ ಟಾಪ್ ಇರೋದಂತೂ ಕೊಡಕ್ ಯಾವ ಬ್ರೀಡರ್ ಕೈಲೂ ಆಗಕ್ ಚಾನ್ಸೇ ಇಲ್ಲ. ಅಕಸ್ಮಾತ್ ಕಮ್ಮಿ ಕೊಡ್ತಾರೆ ಅಂದ್ರೆ ಮೀನ್ಸ್ ಅದರಲ್ಲಿ ಬ್ಲಡ್ ಲೈನ್ ಇರಲ್ಲ, ಕ್ವಾಲಿಟಿ ಇರಲ್ಲ ಅಂತ ನಾನು ಹೇಳ್ತೀನಿ. ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಶ್ರೀಕರ್ ಅಂತ ಅಂದ್ಬಿಟ್ಟು. ನಮ್ಮ ಫಾರ್ಮ್ ಇರೋದು ಬಂದ್ಬಿಟ್ಟು ಸುತ್ತೂರಲ್ಲಿ, ಕೋಲಾರ ಜಿಲ್ಲೆ, ಕೋಲಾರ ತಾಲೂಕು, ಸುತ್ತೂರು ಹೋಬಳಿಯಲ್ಲಿ ಇರೋದು ಫಾರ್ಮು. ಫಾರ್ಮ್ ಸ್ಟಾರ್ಟ್ಅಪ್ ಆಗಿರೋದು ಟೂ ತೌಸಂಡ್ ತರ್ಟೀನ್ ಅಲ್ಲಿ. ಟೂ ತೌಸಂಡ್ ತರ್ಟೀನ್ ಅಲ್ಲಿ ಸ್ಟಾರ್ಟ್ ಮಾಡಿ ಫಸ್ಟ್ ಕ್ರಾಸ್ ಬ್ರೀಡ್ಸ್ ಇಂದ ಸ್ಟಾರ್ಟ್ಅಪ್ ಮಾಡಿದ್ದು. ಅದಾದ್ಮೇಲೆ ಟೂ ತೌಸಂಡ್ ಸಿಕ್ಸ್ಟೀನ್ ಇಂದ ಒಳ್ಳೆ ಬ್ರೀಡ್ ಲೈನು ಮತ್ತೆ ಒಳ್ಳೆ ಬ್ಲಡ್ ಲೈನ್ ಇರೋದು, ಒಳ್ಳೆ ಜನರೇಷನ್ ಬ್ರೀಡ್ ಅಪ್ ಮಾಡಬೇಕು ಅಂತ ಅಂದ್ಬಿಟ್ಟು ಸ್ಟಾರ್ಟ್ಅಪ್ ಮಾಡಿದ್ದು. ಕ್ರಾಸ್ ಬ್ರೀಡ್ಗೂ ಬ್ರೀಡ್ ಲೈನ್ ಇರೋ ಗೋಟ್ಸ್ಗೆ ಏನ್ ಡಿಫ್ರೆನ್ಸ್ ಅಂತಂದ್ರೆ, ಕ್ರಾಸ್ ಬ್ರೀಡ್ಸ್ ಅಲ್ಲೂ ಸೇಮ್ ಎಕ್ಸ್ಪೆನ್ಸಸ್ ಬರ್ತದೆ. ಇವಾಗ ಫುಡ್ ಇಂಟೇಕ್ ಆಗಿರ್ಬೋದು, ಲೇಬರ್ ಇಂಟೇಕ್ ಆಗಿರ್ಬೋದು, ಕಂಪ್ಲೀಟ್ ಶೆಡ್ ಸ್ಪೇಸ್ ಆಗಿರ್ಬೋದು, ಎಲ್ಲ ಸೇಮೇ ಬರ್ತಾ ಇತ್ತು. ಬಟ್ ಕಾಸ್ಟ್ ವೈಸ್ ಕೊಡ್ಬೇಕಾದ್ರೆ ಕ್ರಾಸ್ ಬ್ರೀಡ್ ತುಂಬಾ ಲೋ ರೇಟ್ಗೆ ಹೋಗ್ತಾ ಇತ್ತು. ಸ್ವಲ್ಪ ಬ್ರೀಡ್ ಲೈನು ಕ್ವಾಲಿಟಿ ವೈಸ್ ಅಲ್ಲಿ ಚೆನ್ನಾಗಿರೋದಾದ್ರೆ ಅದ್ರ ಬ್ರೀಡ್ಸ್ ಮೇಲೆ, ಕ್ವಾಲಿಟಿ ಮೇಲೆ, ಜನರೇಷನ್ಸ್ ಮೇಲೆ ಹೋಗುತ್ತೆ. ಸೊ ಅದಕ್ಕೋಸ್ಕರ ಮಾಡೋದ್ ಮಾಡ್ತೀರಿ ಅಂತ ಅಂದ್ಬಿಟ್ಟು ಒಳ್ಳೆ ಬ್ರೀಡ್ ಲೈನ್ಸ್ ಮತ್ತೆ ಒಳ್ಳೆ ಬ್ಲಡ್ ಲೈನ್ ಇರೋ, ಒಳ್ಳೆ ಜನರೇಷನ್ಸ್ ಇರೋ ಗೋಟ್ಸ್ ಸ್ಟಾರ್ಟ್ಅಪ್ ಮಾಡಿದ್ದು. ಇವಾಗ ನಮ್ ಫಾರ್ಮ್ ಸ್ಟಾರ್ಟ್ಅಪ್ ಆದಾಗ ಫಸ್ಟ್ ಕ್ರಾಸ್ ಬ್ರೀಡ್ಸ್ ಇದ್ದಾಗ ಜಾಸ್ತಿ ಇತ್ತು, ಒಂದು ಫಾರ್ಟಿ ಇತ್ತು. ಅದಾದ್ಮೇಲೆ ಮತ್ತೆ ಎಲ್ಲ ವೈಂಡ್ ಅಪ್ ಮಾಡ್ಬಿಟ್ಟು ಮತ್ತೆ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಸ್ಟಾರ್ಟ್ಅಪ್ ಮಾಡಿದಾಗ ಸಿಕ್ಸ್ ಗೋಟ್ಸ್ ಇಂದ ಸ್ಟಾರ್ಟ್ಅಪ್ ಮಾಡಿದ್ದು. ಇವತ್ತು ಪ್ರೆಸೆಂಟ್ ಸ್ಟಾಕ್ ಫಾರ್ಮ್ ಅಲ್ಲಿ ಸೆವೆಂಟಿ ಫೋರ್ ಇದೆ. ಬ್ರೀಡರ್ಸ್ ಇಂದ ಹಿಡಿದು ದೊಡ್ಡ ಬ್ರೀಡಿಂಗ್ ಫೀಮೇಲ್ಸ್ ಇಂದ ಹಿಡಿದು ಮರಿಗಳಿಂದ ಹಿಡಿದು ಸೆವೆಂಟಿ ಫೋರ್ ಇದೆ ಸ್ಟಾಕ್. ಆಲ್ಮೋಸ್ಟ್ ಬ್ರೀಡರ್ಸ್ ನಮ್ಮ ಹತ್ರ ಏಯ್ಟ್ ಬ್ರೀಡರ್ಸ್ ಇದಾವೆ ಇವಾಗ ನಮ್ಮ ಫಾರ್ಮ್ ಅಲ್ಲಿ. ಫೀಮೇಲ್ಸ್ ಬ್ರೀಡಿಂಗ್ ದೊಡ್ಡ ಫೀಮೇಲ್ಸ್ ಒಂದು ಫಾರ್ಟಿ ಫೀಮೇಲ್ಸ್ ಇದಾವೆ, ಇನ್ ಮಿಕ್ಕಿದೆಲ್ಲ ಮರಿಗಳಿದಾವೆ. ಪ್ರೈಸಸ್ ಅಂತಂದ್ರೆ ಇದು ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಮ್ಮ ಹತ್ರ ಐವತ್ತು ಸಾವಿರ ಇಂದ ಇದೆ. ಮೇಲ್ ಆಗಿರ್ಬೋದು, ಫೀಮೇಲ್ ಫಿಫ್ಟಿ ತೌಸಂಡ್ ಇಂದ ಇದೆ. ಫಿಫ್ಟಿ ತೌಸಂಡ್ ಇಂದ ಹಿಡಿದು ಐದು ಲಕ್ಷವರೆಗೂ ಇದೆ. ಡಿಪೆಂಡಿಂಗ್ ಅಪಾನ್ ಕ್ವಾಲಿಟಿ ಮೇಲೆ, ಬ್ಲಡ್ ಲೈನ್ ಮೇಲೆ ಹೋಗುತ್ತೆ. ಆ ಕೇಳ್ಬೋದು ಇದು ಮಟನ್ ಪರ್ಪಸ್ಗೆ ಆಗುತ್ತಾ ಇಲ್ಲ, ಇದು ಪ್ಯಾಷನ್ ಪರ್ಪಸ್ ಬ್ರೀಡಿಂಗ್, ಇದು ಮೀಟ್ ಪರ್ಪಸ್ಗಂತೂ ಆಗಲ್ಲ. ಅಕಸ್ಮಾತ್ ಫೀಮೇಲ್ಸ್ ಅಲ್ಲಿ ಏನಾದ್ರೂ ಬ್ರೀಡ್ ಲೈನ್ ಸೂಟ್ ಸೂಟ್ ಆಗ್ದಿರಾ ಕಮ್ಮಿ ಬ್ರೀಡ್ ಅಲ್ಲಿ ಅಂದ್ರೆ ಮೇಲ್ಸ್ ಏನಾದ್ರು ಬಂದ್ರೆ ಅದನ್ನ ನಾವೇನ್ ಮಾಡ್ತೀರಿ ಅಂದ್ರೆ ಬೀಜ ಹೊಡೆದ್ಬಿಟ್ಟು ಬಕ್ರೀದ್ಗೆ ಅಂತ ಅಂದ್ಬಿಟ್ಟು ಸಾಕ್ತಿವಿ. ಅದನ್ನ ಮಾತ್ರನ ನಾವು ಮೀಟ್ ಪರ್ಪಸ್ಗಂತ ಸಾಕ್ತೀರ ಅಷ್ಟೇ. ಅದ್ ಬಿಟ್ರೆ ಇದು ಮಾಮೂಲಿ ಮೀಟ್ ಪರ್ಪಸ್ಗಂತೂ ಆಗಲ್ಲ, ಇದು ಪ್ಯಾಷನ್ ಪರ್ಪಸ್ ಬ್ರೀಡಿಂಗ್ ಇದು.
ಸೊ ಅದಕ್ಕೋಸ್ಕರ ಅದು ಕ್ವಾಲಿಟಿ ಮೇಲೆ, ಬ್ಲಡ್ ಲೈನ್ ಮೇಲೆ, ಜನರೇಷನ್ಸ್ ಮೇಲೆ ಪ್ರೈಸ್ ಡಿಸೈಡ್ ಆಗುತ್ತೆ. ಅದ್ ಬಿಟ್ಬಿಟ್ಟು ಅದು ಎಷ್ಟು ವೈಟ್ ಇದೆ, ಅದು ಎಷ್ಟು ಕಿಲೋಸ್ ಬರುತ್ತೆ, ಅದ್ರ ಮೇಲಂತೂ ವೈಟ್ ಡಿಸೈಡ್ ಮಾಡೋದಕ್ಕಾಗಲ್ಲ. ನಾವು ಶೆಡ್ ಸ್ಟಾರ್ಟ್ಅಪ್ ಮಾಡಿದಾಗ ಶೆಡ್ ವ್ಯಾಲ್ಯೂ ಬಂದ್ಬಿಟ್ಟು ಒಂದು ಫೋರ್ಟೀನ್ ಲ್ಯಾಕ್ಸ್ ಇತ್ತು. ಇವಾಗ ಶೆಡ್ ವ್ಯಾಲ್ಯೂ ಒಂದು ಒಂದೂವರೆ ಕೋಟಿವರೆಗೂ ಇದೆ ನಮ್ಮ ಹತ್ರ ಲೈಫ್ ಸ್ಟಾಕ್. ಇವಾಗ ಬ್ರೀಡರ್ಸ್ ಇಂದ ಹಿಡಿದು ಮರಿಯಿಂದ ಹಿಡಿದು ಎಲ್ಲ ಸೇರಿ ಸೆವೆಂಟಿ ಫೋರ್ದು ಸೇರಿ ಒಂದು one point five C R ವರೆಗೂ ಇದೆ life stock. Stock small shed ಇಂದ ಸ್ಟಾರ್ಟ್ಅಪ್ ಮಾಡಿದ್ವಿ ಫಸ್ಟ್, ಚಿಕ್ಕ ಶೆಡ್ ಇಂದ ಸ್ಟಾರ್ಟ್ಅಪ್ ಮಾಡಿದ್ದು. ಇವಾಗ ಬಂದ್ಬಿಟ್ಟು ತ್ರೀ ಶೆಡ್ಸ್ ಇದೆ ಟೋಟಲ್. ಮೇಲ್ಸ್ಗೆ ಬ್ರೀಡರ್ಸ್ಗೆ ಸಪ್ರೇಟ್ ಶೆಡ್ ಇದೆ, ಮತ್ತೆ ಮರಿಗಳಿಗೆ ಬೇರೆ ಶೆಡ್ ಇದೆ, ಮತ್ತೆ ಬ್ರೀಡಿಂಗ್ ಫೀಮೇಲ್ಸ್ಗೆ ಬೇರೆ ಶೆಡ್ ಮಾಡಿದಿರಿ. ಮತ್ತೆ ಮಾರ್ನಿಂಗ್ ಹೊತ್ತು ಅದನ್ನ ಬಿಸಿಲು ಬಿಡೋದಕ್ಕೆ ಅಂತಾನೆ ಈಚೆ ಕಡೆ ಒಂದು ಸಪ್ರೇಟ್ ಏರಿಯಾ ಮಾಡಿದಿರಿ. ಮತ್ತೆ ಔಟ್ ಸೈಡ್ ಅವ್ರು ಬಂದ್ರೆ ಕೊಡಕ್ಕೆ ಅಂತಾನೆ ಅದನ್ನೇ ಒಂದು ಶೆಡ್ ಮಾಡಿ ಅದನ್ನೇ ಒಂದು ಸಪ್ರೇಟ್ ಆಗಿ ಇಟ್ಟಿದ್ರಿ. ಈ ತರ ಕ್ಯಾಟಗರಿ ಮಾಡಿ ಪ್ರತಿಯೊಂದು ನಾನು ವಿಡಿಯೋಲಿ ತೋರಿಸ್ತೀನಿ ನಿಮ್ಗೆ. ಸುಮಾರು ಜನ ಕೇಳ್ತಾ ಇದ್ರು ಯಾವ ತರ ಇನ್ವೆಸ್ಟ್ಮೆಂಟ್ಸ್ ಮಾಡ್ಬೇಕು ಏನು ಅಂತ. ನಾನು ಫಸ್ಟ್ ಇವಾಗ ಫ್ರೆಶರ್ಸ್ ಯಾರೇ ಬಂದ್ರೆ ಕೂಡ ಮಾಡಕ್ ಹೋದ್ರೆ ಫಸ್ಟ್ ಕ್ರಾಸ್ ಬ್ರೀಡ್ಸ್ ಇಟ್ಟು ಅದ್ರಲ್ಲಿ ಒಂದು ಅನುಭವ ತಗೊಂಡೆ ಮತ್ತೆ ಬ್ರೀಡ್ ಇರೋದಕ್ಕೆ ಬರಕ್ ಹೇಳ್ತೀನಿ. ಯಾಕಂದ್ರೆ ಕ್ರಾಸ್ ಬ್ರೀಡ್ಸ್ ಅಂದ್ರೆ ಕಡಿಮೆ ಇನ್ವೆಸ್ಟ್ಮೆಂಟ್ ಇರ್ತದೆ ನಿಮ್ಗೆ, ಯಾಕೆ ಇನ್ವೆಸ್ಟ್ಮೆಂಟ್ ಈಸಿಯಾಗಿ ಇರ್ಬೋದು. ಬ್ರೀಡ್ ಲೈನ್ಸ್ ಮತ್ತೆ ಕ್ವಾಲಿಟಿ ಇಡಬೇಕಾದ್ರೆ ಅದನ್ನ ನೀವು ಒಳ್ಳೆ ಬ್ರೀಡರ್ ಹತ್ರ ಸೆಲೆಕ್ಟ್ ಮಾಡ್ಬಿಟ್ಟು ಒಳ್ಳೆ ಗೈಡ್ ಲೈನ್ಸ್ ತಗೊಂಡೆ ತಗೊಬೇಕು. ಯಾಕಂದ್ರೆ ಬ್ರೀಡರ್ ಹತ್ರ ಯಾಕೆ ತಗೊಬೇಕು ಅಂತಂದ್ರೆ ಅವ್ರ ಹತ್ರ ಕಂಪ್ಲೀಟ್ ಹಿಸ್ಟ್ರಿ ಇರ್ತದೆ, ಅದ್ರ ಪೆಡಿಗಿರಿ ಆಗಿರ್ಬೋದು, ಬ್ಲಡ್ ಲೈನ್ ಆಗಿರ್ಬೋದು, ಜನರೇಷನ್ ಆಗಿರ್ಬೋದು, ಕಂಪ್ಲೀಟ್ ರೆಕಾರ್ಡ್ ಮೇಂಟೈನ್ ಮಾಡಿರ್ತಾರೆ ಅವರು. ಅದೇ ನೀವು ಈಚೆ ಕಡೆ ಎಲ್ಲ ತಗೊಂಡ್ರೆ ಅದು ಗೊತ್ತಿರಲ್ಲ ಅವ್ರಿಗೆ. ಇವಾಗ ಬ್ರೋಕರ್ಸ್ ಕೊಡ್ತಾರೆ, ಇವಾಗ ಸುಮಾರು ಜನ ಇದಾರೆ ಪೋಸ್ಟ್ ಹಾಕ್ತಾ ಇರ್ತಾರೆ, ನಾನು ಐವತ್ ಸಾವಿರ ಕೊಡ್ತೀನಿ, ಮೂವತ್ ಸಾವಿರ ಕೊಡ್ತೀನಿ, ಇದು ಅದೇ ತರ ಇದೆ ಅದೇ ತರ ಇದೆ. ಕ್ವಾಲಿಟಿ ಇರೋದು ಬ್ಲಡ್ ಲೈನ್ ಇರೋದು ಯಾವ ಬ್ರೀಡರು ಕಡಿಮೆ ರೇಟ್ ಕೊಡಕ್ ಚಾನ್ಸೇ ಇಲ್ಲ. ಯಾಕೆಂತಂದ್ರೆ ಕ್ವಾಲಿಟಿ ಬ್ಲಡ್ ಲೈನ್ ಇರೋದು ಬ್ರೀಡರ್ಸ್ ಅದನ್ನ ಪ್ರತಿ ವರ್ಷನೂ ಅಷ್ಟೇನೆ ಬ್ರೀಡ್ ಅಪ್ಡೇಟ್ ಮಾಡ್ತಾನೆ ಹೋಗ್ತಾರೆ. ಲಾಸ್ಟ್ ಇಯರ್ಸ್ ನಾವೇನ್ ಪ್ರೊಡಕ್ಷನ್ ತೆಗಿದ್ರೆ ಅದಕ್ಕಿಂತ ಟಾಪ್ ಪ್ರೊಡಕ್ಷನ್ ನೆಕ್ಸ್ಟ್ ಸತಿ ತೆಗಿಯಕ್ ಹೋಗ್ತೀರಿ, ಕಡಿಮೆಗಂತೂ ಕೊಡಕ್ ಚಾನ್ಸ್ ಅಂತೂ ಆಗಲ್ಲ. ಸೊ ಕಡಿಮೆ ಕೊಡ್ತಾ ಇದಾರೆ ಅಂದ್ರೆ ಇನ್ the sense ಅಂದ್ರೆ ಅದು ಕ್ವಾಲಿಟಿ ಬ್ಲಡ್ ಲೈನ್ ಕಮ್ಮಿ ಇರೋದಕ್ಕೆ ಅದು ಕೊಡಕ್ಕಾಗುತ್ತೆ. ಕ್ವಾಲಿಟಿ ಬ್ಲಡ್ ಲೈನ್ ಟಾಪ್ ಇರೋದಂತೂ ಕೊಡಕ್ ಯಾವ ಬ್ರೀಡರ್ ಕೈಲೂ ಆಗಕ್ ಚಾನ್ಸೇ ಇಲ್ಲ. ಅಕಸ್ಮಾತ್ ಕಮ್ಮಿ ಕೊಡ್ತಾರೆ ಅಂದ್ರೆ ಮೀನ್ಸ್ ಅದರಲ್ಲಿ ಬ್ಲಡ್ ಲೈನ್ ಇರಲ್ಲ, ಕ್ವಾಲಿಟಿ ಇರಲ್ಲ ಅಂತ ನಾನು ಹೇಳ್ತೀನಿ. ಸರ್, ನಮ್ಮ ಫಾರ್ಮ್ ಇಂದ ಗುಜರಾತ್ ಕೊಟ್ಟಿದ್ದೀರಿ, ಎಂ ಪಿ ಕೊಟ್ಟಿದ್ದೀರಿ, ತಮಿಳ್ನಾಡು ಕೊಟ್ಟಿದ್ದೀರಿ, ಕೇರಳ ಕೊಟ್ಟಿದ್ದೀರಿ, ಹೈದರಾಬಾದ್ ಕೊಟ್ಟಿದ್ದೀರಿ, ಸುಮಾರು ಸ್ಟೇಟ್ಸ್ ಕೊಟ್ಟಿದ್ದೀರಿ ಸರ್. ನಮ್ಮ ಸ್ಟೇಟಿಂದ ಕೊಟ್ಟಿದ್ದೀರಿ. ಆಲ್ಮೋಸ್ಟ್ ಟೂ ತೌಸಂಡ್ ಸಿಕ್ಸ್ಟೀನ್ ಇಂದಾನು ಸುಮಾರು ಕಡೆ ನಾವು ಬ್ರೀಡ್ ಅಪ್ ಮಾಡಿ ನಾವು ಬ್ರೀಡ್ ಲೈನ್ಸ್ ಕೊಟ್ಟಿದ್ದೀರಿ ಸರ್.
ಇದನ್ನ ಯಾವ ಥರ ಮೇಂಟೆನೆನ್ಸ್ ಮಾಡಬೇಕು?
ಮೈಂಟೆನೆನ್ಸ್ ಅಂತಂದ್ರೆ ಅಂತ ಎಕ್ಸ್ಟ್ರಾ ಖರ್ಚೇನು ಬರಲ್ಲ. ಇವಾಗ ನಾನು ನಿಮ್ಗೆ ವಿಡಿಯೋಲಿ ತೋರಿಸಿ, ನಾನು ನಿಮ್ಗೆ ತ್ರೀ ಟೈಮ್ಸ್ ಫೀಡ್ ಕೊಡ್ತೀರಿ. ಒಂದ್ ಬಂದ್ಬಿಟ್ಟು ಒಂದ್ ಲೆವೆನ್ ಓ ಕ್ಲಾಕ್ ಬಂದ್ಬಿಟ್ಟು ಫಸ್ಟ್ ಮಾರ್ನಿಂಗ್ ನಾವು ಈಚೆ ಕಡೆ ಬಿಟ್ಟಾಗ ಡ್ರೈ ಫೀಡ್ ಕೊಡ್ತೀರಿ. ಈ ತರ ಎಲ್ಲ ಡ್ರಮ್ಸ್ ಅಲ್ಲಿ ಹಾಕಿ ಬಿಟ್ಬಿಟ್ಟಿರ್ತೀರಿ. ಹುರುಳಿ ಒಟ್ಟು ಮತ್ತೆ ರಾಗಿ ಹುಲ್ಲನ್ನ ಮಿಷಿನ್ ಹಾಕಿ ಕೊಟ್ಬಿಡ್ತೀರಿ. ಮಾರ್ನಿಂಗ್ ಅದು ತಗೊಳುತ್ತೆ. ಒಂದು ಟ್ವೆಲ್ ಓ ಕ್ಲಾಕ್ ಹಂಗ್ ಬಂದ್ಬಿಟ್ಟು ಕಳ್ಳೆ ಒಟ್ಟು, ಚಕ್ಕೆ ಬೂಸ ಕೊಡ್ತೀರಿ. ಮತ್ತೆ ಒಂದು ಒಂದ್ ಗಂಟೆ ಹಂಗೆ ಹಿಂಡಿ ನೀರು ಕೊಡ್ತೀರಿ. ಮತ್ತೆ three to four o'clock ಹಂಗ್ ಬಂದ್ಬಿಟ್ಟು ಗ್ರೀನ್ ಫೋಡರ್ ನಾವೇನ್ ಚಾಪ್ ಕಟ್ಟರ್ಗೆ ಹಾಕ್ಬಿಟ್ಟು ಜೋಳ ಆಗಿರ್ಬೋದು, ಮತ್ತೆ ಹೆಬ್ಬೆ ಸೊಪ್ಪು ಆಗಿರ್ಬೋದು, ಹಳಸಿನ ಸೊಪ್ಪು ಆಗಿರ್ಬೋದು, ಎನಿ ಗ್ರೀನ್ ಫೀಡು ಕೊಡ್ತೀರಿ. ಅಷ್ಟೇ ಪರ್ ಡೇ ನಾವು ಕೊಡೋದು. ಮತ್ತೆ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಮತ್ತೆ ಶೆಡ್ ಒಳಗೆ ಹೋದ್ಮೇಲೆ ಅದಕ್ಕೆ ಒಂದು ಇನ್ನೊಂದು ಟೈಮ್ ನೀರು ಕೊಡ್ತೀರಿ ಅಷ್ಟೇ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದಕ್ಕೆ ಅಂತ ನಮ್ಮ ಶೆಡಲ್ಲಿ ಯಾವ್ದು ವೈರಸಸ್ ಯಾವ್ದು ಬಂದಿಲ್ಲ ಸರ್. ಇಷ್ಟು ವರ್ಷದಲ್ಲಿ ನಾನು ಬ್ರೀಡ್ ಮಾಡಿದೀನಿ. ವ್ಯಾಕ್ಸಿನ್ಸ್ ಅಷ್ಟೇ ತುಂಬಾ ರೇರ್. ಯಾವಾಗಾದ್ರೂ ಡಾಕ್ಟರ್ಸ್ ಹೇಳ್ತಾರೆ ಕಾಳು ಬಾಯಿ ಜ್ವರ ಆ ತರ ಏನೋ ಜಾಸ್ತಿ ಸ್ಪ್ರೆಡ್ ಆಗ್ತಾ ಇದೆ, ಅನ್ಕಂಟ್ರೋಲಬಲ್ ಇದೆ, ಒಂದ್ಸತಿ ವ್ಯಾಕ್ಸ್ ಮಾಡಿಸ್ಕೊಂಡ್ಬಿಡು ಅಂತ ಹೇಳ್ತಾರೆ. ಅವಾಗ ಮಾತ್ರ ಮಾಡ್ಸಿ ಅಂತ. ನಾನು ಯಾವ್ದು ರೆಕಾರ್ಡ್ಸ್ ಮೇಂಟೈನ್ ಮಾಡಿಲ್ಲ. ಆ, ಪ್ರತಿ ವರ್ಷ ಈ ಟೈಮ್ ಈ ತರ ಮಾಡ್ಬೇಕು, ನಮ್ಮ ಹತ್ರ ಯಾವ್ದು ಆ ಥರ ಪ್ರಾಬ್ಲಮ್ಸ್ ಏನೂ ಆಗಿಲ್ಲ
ಯಾರಾದರೂ ಹೊಸಬ್ರು ನಿಮ್ಮ ಹತ್ರ ತೊಗೊಬೇಕು ಅಂದರೆ ಎಷ್ಟು ಎಷ್ಟು ತಿಂಗಳು ಮರಿ ಕೊಡ್ತೀರಾ ನೀವು ಅವ್ರಿಗೆ?
ಸರ್. ಇವಾಗ ಬ್ರೀಡರ್ಸ್ ಬ್ರೀಡರ್ಸೇ ತಗೊಬೇಕಂತಂದ್ರೆ ಅವ್ರಿಗೆ ಅದ್ರ ಬಗ್ಗೆ ನಾಲೆಜ್ ಇರ್ತದೆ. ಒಂದ್ ದಿವಸ ಮರಿನ ಕ್ವಾಲಿಟಿ ಬ್ರೀಡಲ್ಲಿ ನೋಡಿ ಎತ್ಕೊಂಡು ಹೋಗ್ತಾರೆ. ಬಟ್ ಯಾರಾದ್ರೂ ಫ್ರೆಶರ್ಸ್ ತಗೊಬೇಕಂದ್ರೆ ಅದು ತ್ರೀ ಮಂತ್ಸ್ ಆಗಿದ್ರೆ ಬೆಸ್ಟ್ ಅವ್ರಿಗೆ, ಹೊಸಬ್ರಿಗೆ ಅಂತಂದ್ರೆ. ಯಾಕಂದ್ರೆ ಹಾಲ್ ಬಿಟ್ಟಿರ್ಬೇಕು ಮರಿ, ಫೀಡಿಂಗು ಮತ್ತೆ ಲೀವ್ಸ್ ತಿನ್ನಕ್ ಸ್ಟಾರ್ಟ್ ಆಗಿದ್ರೆ ಆರಾಮಾಗಿ ಅವ್ರು ಎತ್ಕೊಂಡು ಮೇಂಟೈನ್ ಮಾಡ್ಕೊಬೋದು. ಸೊ ಮೇಕೆ ಫಿಮೇಲ್ ನಾವು ತಗೊಬೇಕು ಅಂತಂದ್ರೆ first main important blood line important. ಅದ್ರ ತಂದೆ ಯಾವುದು, ತಾಯಿ ಯಾವುದು, ಅದ್ರ ಗ್ರ್ಯಾಂಡ್ ಪೇರೆಂಟ್ಸ್ ಯಾವುದು, ಅದ್ರ ಮೇಲೆನೆ ಅದ್ರ ಪ್ರೊಡಕ್ಷನ್ ಡಿಸೈಡ್ ಮಾಡೋಕ್ಕಾಗೋದು. ಅದ್ ಬಿಟ್ಬಿಟ್ಟು ಮೇಕೆ ನೋಡಕ್ ಚೆನ್ನಾಗಿದೆ, ಹೈಟ್ ಇದೆ, ಲಂಶೋಡ್ ಇದೆ, ವೈಟ್ ಇದೆ, ಶೈನಿಂಗ್ ಇದೆ ಅಂತ ಅಂದ್ಬಿಟ್ಟು ನಾವು ತಗೊಳಕ್ಕಾಗಲ್ಲ. ಮೈನ್ ಇನ್ನೊಂದು ಥಿಂಗ್, ನಾವು ಯಾವ ಬ್ರೀಡರ್ ಹತ್ರ ಪರ್ಚೇಸ್ ಮಾಡ್ತಾರೆ, ಬ್ರೀಡರ್ದು ಏನು ಅವ್ರ ಹತ್ರ ಏನು ಇಷ್ಟು ವರ್ಷದಿಂದ ರೆಕಾರ್ಡ್ ಮೇಂಟೈನ್ ಮಾಡ್ಕೊಂಡ್ರೆ ಅದು ಇಂಪಾರ್ಟೆಂಟ್ ಆಗ್ತದೆ ಮೈನ್. ಇವಾಗ ಇವಾಗ ನಾವು ಇವಾಗ ನಾವು ಸ್ಟಾರ್ಟ್ ಮಾಡ್ಬೇಕಾದ್ರೆ ಕುಮಾರಣ್ಣ ಅವ್ರ ಹತ್ರ ತೆಗಿದ್ದೀರಿ, ಬೆಂಗಳೂರು ಕುಮಾರಣ್ಣ ಹತ್ರ ತೆಗಿದ್ದೀರಿ, ಹೊಸಕೋಟೆ ಬಾಬಣ್ಣ ಹತ್ರ ತೆಗಿದ್ದೀರಿ, ಮುನ್ರಾಜಣ್ಣ ಹತ್ರ ತೆಗಿದ್ದೀರಿ, ಮಾಲೂರು ಮುನ್ರಾಜಣ್ಣ ಹತ್ರ ತೆಗಿದ್ದೀರಿ, ಸರ್ಜಾಪುರ ಪ್ರಕಾಶ್ ಹತ್ರ ತೆಗಿದ್ದೀರಿ. ಇವರೆಲ್ಲ ಬ್ರೀಡರ್ಸ್, ಸುಮಾರು ಜನ ಬ್ರೀಡರ್ಸ್ ಇದ್ದಾರೆ ಬ್ಯಾಂಗ್ಳೂರಲ್ಲಿ. ಸೊ ನಾನೇನು ಹೇಳ್ತೀನಿ ಅಂದ್ರೆ ಬ್ರೀಡರ್ ಹತ್ರ ತೆಗೆಯೋದೇ ಬೆಸ್ಟ್ ಅಂತ ಹೇಳ್ತೀನಿ. ಮೈನ್ ಕಲರ್ ಸುಮಾರು ಜನ ಹೇಳ್ತಾರೆ ಈ ಕಲರ್ ವ್ಯಾಲ್ಯೂ ಇದೆ, ಆ ಕಲರ್ ವ್ಯಾಲ್ಯೂ ಇದೆ. ಕ್ವಾಲಿಟಿ ಬ್ಲಡ್ ಏನಿದೆ ಯಾವ ಕಲರ್ಗಾದ್ರೂ ವ್ಯಾಲ್ಯೂ ಬರುತ್ತೆ. ಇದು ಬಂದ್ಬಿಟ್ಟು ನಾಸಿ ಕಲರ್, ಇದು ನಾಸಿ ಕಲರು ಪಂಚ್ ಫೇಸ್. ಇದು ಪಂಚ್ ಫೇಸ್ ಅಂದ್ರೆ ಈ ತರ ಒಂದು ಫೋರ್ ಟೈಪ್ಸ್ ಆಫ್ ಪಂಚ್ ಬರ್ತದೆ. ಇದನ್ನ ಪಂಚ್ ಫೇಸ್ ಅಂತ ಹೇಳ್ತಾರೆ. ಇಯರ್ ಲೆಂತ್ ಇದು ಇನ್ನ ಅಲ್ಲಾಕಿಲ್ಲ, ಇದು ಎಂಟು ಕಾಲು ಇಂಚ್ ಅಗಲ ಇದೆ, ಇದು ಹತ್ತೊಂಬತ್ತುವರೆ ಇಂಚ್ ಉದ್ದ ಬರುತ್ತೆ ಇದು. ಇದ್ರಮ್ಮ last time two thousand twenty one ಅಲ್ಲಿ ಬ್ಯಾಂಗ್ಳೂರ್ ಲಾಂಗೇರ್ ಗೋಟ್ಸ್ ಅಲ್ಲಿ ಫಸ್ಟ್ ಪ್ಲೇಸ್ ಆಗಿತ್ತು ಫಿಮೇಲ್ ಕ್ಯಾಟಗಿರಿಯಲ್ಲಿ. ಅದರದ್ದೇ ಮಗಳಿದು. ನಾವು ಇದ್ರ ತಂದೆ ಬಂದ್ಬಿಟ್ಟು ಕುಮಾರಣ್ಣ ಮನೆ ಸ್ಟಿರಾಯ್ಡ್ ಅಂತ ಅಂದ್ಬಿಟ್ಟು. ಸೊ ಮೈನ್ ಬಂದ್ಬಿಟ್ಟು ಕ್ವಾಲಿಟಿ ಬ್ಲಡ್ ಲೈನ್ ಇದ್ರೇನೆ ಪ್ರೊಡಕ್ಷನ್ ತೆಗಿಯಕ್ಕಾಗೋದು. ಸೊ ನಾನು ಫಸ್ಟ್ ಏನ್ ಹೇಳ್ತೀನಿ ಅಂದ್ರೆ ಹೈಟು ಲಂಶೋಡು ನೋಡೋಕ್ಕಿಂತ ಮುಂಚೆ, ಮೇಕೆ ತಗೊಳಕ್ಕಿಂತ ಮುಂಚೆ ಬ್ಲಡ್ ಲೈನ್ ಮೋಸ್ಟ್ ಇಂಪಾರ್ಟೆಂಟ್. ನಾನು ಒತ್ತಿ ಒತ್ತಿ ಮತ್ತೆ ಹೇಳ್ತೀನಿ, ಬ್ಲಡ್ ಲೈನ್ ಇದ್ರೇನೆ ಪ್ರೊಡಕ್ಷನ್ ಬರಕ್ ಚಾನ್ಸ್ ಇರೋದು, ಮತ್ತೆ ಕ್ವಾಲಿಟಿ ಬರೋಕ್ಕೂ ಚಾನ್ಸ್ ಇರೋದು. ಮತ್ತೆ ಕಲರ್ಸ್ ಅಂತಂದ್ರೆ ಇದು ನಾಸಿ ಕಲರ್ ಅಂತ ಹೇಳ್ತಾರೆ, ಅದನ್ನಾದ್ರೆ ಅಬ್ಲಾಕ್ ಕಲರ್ ಅಂತ ಹೇಳ್ತಾರೆ. ವೈಟ್ ಚಾಕ್ಲೇಟ್ ಅಬ್ಲಾಕ್ ಅಂತಾರೆ. ಇನ್ನೊಂದು ಫುಲ್ ವೈಟ್ ಬರುತ್ತೆ, ಅದನ್ನ ಗುಲಾಬಿ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು ಪೀಲಿ ಅಂತ ಹೇಳ್ತಾರೆ, ಬಟ್ ಅದು ಕಲರ್ ನಮ್ಮ ಹತ್ರ ಇಲ್ಲ ಪೀಲಿ ಕಲರ್. ಅದಕ್ಕೆ ಸ್ವಲ್ಪ ವ್ಯಾಲ್ಯೂ ಕಮ್ಮಿ ಅಂತ ಹೇಳ್ತಾರೆ. ಅಂದ್ರೆ ವ್ಯಾಲ್ಯೂ ಕಮ್ಮಿ ಅಂತಲ್ಲ, ತುಂಬಾ ಪರ್ಚೇಸ್ ಮಾಡೋದು ಕಮ್ಮಿ ಆ ಕಲರ್ನ. ಆ ಒಂಥರ ಸ್ಯಾಂಡ್ಲಿ ಕಲರ್, ಮಣ್ ತರ ಕಲರ್ ಬರುತ್ತೆ. ಇನ್ನ ಫೋರ್ ಕಲರ್ಸ್ ಬರುತ್ತೆ, ಒಂದು ನಾಸಿ, ಒಂದು ಅಬ್ಲಾಕ್, ಒಂದು ಗುಲಾಬಿ, ಒಂದು ಪೀಲಿ, ಇಷ್ಟು ಕಲರ್ಸ್ ಬರುತ್ತೆ. ಪಂಚ್ ವೈಸ್ ಅಲ್ಲಿ ತಗೊಂಡು ನಾನು ಹೇಳಿದ್ನಲ್ಲ ನಿಮ್ಗೆ, ಫೋರ್ ಟೈಪ್ಸ್ ಆಫ್ ಪಂಚ್ ಬರುತ್ತೆ. ಒಂಥರ ಡಿ ಫೇಸ್ ಪಂಚ್ ಬರುತ್ತೆ, ಒಂದು ಎಕ್ಸ್ಟ್ರೀಮ್ ಪಂಚ್ ಬರುತ್ತೆ, ಒಂದು ಲಾಂಗ್ ಫೇಸ್ ಪಂಚ್ ಬರುತ್ತೆ, ಇನ್ನೊಂದು ಸಾದಾ ಮುಖ. ಪಂಚ್ ಗಿಂಚ್ ಏನು ಬರಲ್ಲ, ಉದ್ದ ಮುಖ ತರ ಬರುತ್ತೆ. ಬಟ್ ಪಂಚ್ ಫೇಸ್ ಸುಮಾರು ಜನ ಇಷ್ಟಪಡ್ತಾರೆ.
ಯಾರಾದರೂ ಇದನ್ನ ತಗೊಂಡು ಸಾಕಬೇಕು ಅಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ತಗೊಂಡ್ ಸ್ಟಾ ಸ್ಟಾರ್ಟ್ಅಪ್ ಮಾಡ್ತೀನಿ ಅಂದವ್ರಿಗೆ ಫಸ್ಟು ಎಕ್ಸಾಮ್ ಫಸ್ಟೇ ಲ್ಯಾಕ್ಸ್ ಟುಗೆದರ್ ಇನ್ವೆಸ್ಟ್ಮೆಂಟ್ ಹಾಕೋಕ್ಕಿಂತ ಕಡಿಮೆ ಬಜೆಟ್ ಅಲ್ಲಿ ಆಗ್ಬಿಟ್ಟು ಫಸ್ಟು ಅದನ್ನ ಒಂದು ತರ್ಟಿ ತೌಸಂಡ್ ಅಲ್ಲಿ ಫಾರ್ಟಿ ತೌಸಂಡ್ ಅಲ್ಲಿ ಕ್ರಾಸ್ ಬ್ರೀಡ್ಸ್ ಫಲ ಇರೋ ಮೇಕೆಗಳೇ ಸಿಗುತ್ತೆ. ಅದನ್ನ ತಗೊಂಡು ಒಂದು ಅನುಭವ ಆದ್ಮೇಲೆ ಬೇಕಾದ್ರೆ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡೋದು ಅಂತ ಹೇಳ್ತೀನಿ. ನಾವು ಎಕ್ದಮ್ ಶೆಡ್ ಸ್ಟಾರ್ಟ್ ಆಗಿದ ತಕ್ಷಣ ಎಲ್ಲ ಟಾಪೇ ತಗೊಂಡ್ಬಂದು ಹಾಕಿದ್ದಿಲ್ಲ. ಫಸ್ಟ್ ನಾವು ಕ್ರಾಸ್ ಬ್ರೀಡ್ ಮಾಡ್ಬಿಟ್ಟು ನೆಕ್ಸ್ಟ್ ನಾವು ಬ್ರೀಡ್ ಲೈನ್ಗೆ ಬಂದಿದ್ದು.
ನಿಮ್ಮ ಹತ್ರ ಯಾರಾದರೂ ತಗೊಂಡ್ರೆ ಅವ್ರಿಗೇನಾದರೂ ನೀವು ಟ್ರೈನಿಂಗ್ ಏನಾದರೂ ಕೊಡ್ತೀರಾ?
ಟ್ರೈನಿಂಗ್ ಅಂತ ಏನು ಕೊಡಲ್ಲ. ಬೇಕಾದ್ರೆ ನಾನು ಅದಕ್ಕೆ ಯಾವ ತರ ಸಪ್ಲಿಮೆಂಟ್ಸ್ ಕೊಡಬೇಕು, ಯಾವ ತರ ಫೀಡ್ ಕೊಡಬೇಕು, ಯಾವ ತರ ಗ್ರೋನ್ ಅಪ್ ಮಾಡ್ಬೇಕು, ಅದ್ರ ಬಗ್ಗೆ ನಾನು ನಾಲೆಜ್ ಕೊಡ್ತೀನಿ. ಬ್ರೀಡ್ ಲೈನ್ ಬಗ್ಗೆ ಆಗಿರ್ಬೋದು, ಬ್ಲಡ್ ಲೈನ್ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ನಾನು ನಾಲೆಜ್ ಕೊಡ್ತೀನಿ. ಸುಮಾರು ಜನ ಕೇಳ್ತಾರೆ ಫೀಮೇಲ್ಸ್ ಮೇಲ್ ಸಪ್ರೇಷನ್ ಮಾಡಿನೇ ಸಾಕ್ಬೇಕಾ ಅಂತ ಅಂದ್ಬಿಟ್ಟು. ಹೌದು, ಸಪ್ರೇಷನ್ ಮಾಡಿನೇ ಸಾಕ್ಬೇಕು. ಯಾಕಂದ್ರೆ ಮೇಲ್ಸ್ ಗಲಾಟೆ ಮಾಡೋದು ಜಾಸ್ತಿ, ಮಸ್ತಿಗೆ ಕೂಗ್ತಾನೆ ಇರ್ತದೆ, ಕಿರ್ಚೋದು ಜಾಸ್ತಿ, ಗಲಾಟೆ ಮಾಡೋದು ಜಾಸ್ತಿ. ಇನ್ನೊಂದು ಮತ್ತೆ ಹೈಟು ಲಂಶೋಟ್ ಜಾಸ್ತಿ ಬರ್ತದೆ ಮೇಲೆ, ಮತ್ತೆ ವೈಟ್ ಮಿನಿಮಮ್ ಅಂದ್ರೆ ಏಯ್ಟಿ ಟು ನೈಂಟಿ ಕೆಜಿ ಇರುತ್ತೆ ಕಮ್ಮಿ ಬ್ರೀಡಿಂಗ್ ಮೇಲೆ ಅಂದ್ರೆ. ಬ್ರೀಡಿಂಗ್ ಇಲ್ಲ ಮೇಲೂ ಅಂತಂದ್ರೆ almost one forty one fifty KGs ವರೆಗೂ ಬರ್ತದೆ. ಸೊ ಅದಕ್ಕೋಸ್ಕರ ಸಪ್ರೇಷನ್ ಇದ್ರೆ ಬೆಸ್ಟ್. ಯಾಕಂದ್ರೆ ಮೇಕೆ ಫಲ ಇರ್ತದೆ, ಸುಮ್ಮನೆ ಗಂಡು ಈಚೆ ಬಿಟ್ಟಿದ ತಕ್ಷಣ ಜೋಕ್ ಮಾಡಕ್ ಬರೋದು, ಮಸ್ತಿ ಮಾಡಕ್ ಬರೋದು, ಸುಮ್ಮನೆ ಹೊಟ್ಟೆ ತೆಗೆದುಕೊಂಡು ಅಬಾರ್ಷನ್ ಆಗುತ್ತೆ ಅಂದ್ರೆ ಸುಮಾರು ಇರ್ತದೆ. ಅದಕ್ಕೆ ಸಪ್ರೇಷನ್ ಆಗಿರೋದೇ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಮತ್ತೆ ಮರಿ ಆಗದಾಗ ಅಷ್ಟೇ, ಮೇಕೆ ನಾವು ಡೇ ಒನ್ ಇಂದ ನಾವು ಸಪ್ರೇಟ್ ಅಲ್ಲೇ ಇಟ್ಬಿಡ್ತೀರಿ, ತಾಯಿ ಹತ್ರ ಬಿಡಲ್ಲ ನಾವು ಮೇಕೆನ. ತ್ರೀ ಟೈಮ್ಸ್ ಮಾತ್ರ ಫೀಡ್ ಮಾಡ್ಕೊಂತೀರಿ, ಮಿಲ್ಕ್ ಫೀಡಿಂಗ್ ಮಾಡ್ಕೊಂಡು ನಾವು ಸಪ್ರೇಟ್ ಆಗಿ ಮರಿನ್ ಮೇಂಟೈನ್ ಮಾಡೋದು, ತಾಯಿ ಹತ್ರ ಮರಿ ಬಿಟ್ಟಿರಲ್ಲ. ಇದು ಮೇಕೆಯಲ್ಲಿ ಬಂದ್ಬಿಟ್ಟು ನಾವು ಎರಡಲ್ಲ ಆದ್ಮೇಲೆ ಕ್ರಾಸಿಂಗ್ ಬಿಡೋದು. ಮನೆಗೆ ಇಟ್ಕೊಳ್ಳೋ ಫೀಮೇಲ್ಸ್ ಅಂತಂದ್ರೆ ಎರಡಲ್ಲ ಆದ್ಮೇಲೆ ನಾವು ಮೇಟಿಂಗ್ ಬಿಡೋದು. ಯಾಕಂದ್ರೆ ಚೆನ್ನಾಗಿ ಮೇಕೆ ಬಲಿಬೇಕು ಫಸ್ಟ್ ಆಫ್ ಆಲ್. ಸೊ ಅದಕ್ಕೋಸ್ಕರ ಎರಡಲ್ಲಾಗೋವರೆಗೂ ನಾವು ಮೇಟಿಂಗ್ ಮಾಡ್ಸಲ್ಲ. ಆ ಹೀಟಿಗೆ ಬರೋದು ಯಾವಾಗ ನೈನ್ ಮಂತ್ಸ್ಗೆಲ್ಲ ಸ್ಟಾರ್ಟ್ ಅಪ್ ಆಗುತ್ತೆ ಮೇಕೆ. ಹೀಟಿಗೆ ಬರೋದು ನೈನ್ ಮಂತ್ಸ್ಗೆ ಸ್ಟಾರ್ಟ್ ಅಪ್ ಆಗುತ್ತೆ. ಬಟ್ ನಾವು ಫೋರ್ಟೀನ್ ಮಂತ್ಸ್ ವರೆಗೂ ಬಿಡಲ್ಲ. ಫೋರ್ಟೀನ್ ಮಂತ್ಸ್ ಆದ್ಮೇಲೆ ನಾವು ಮೇಟಪ್ ಸ್ಟಾರ್ಟ್ ಮಾಡ್ತೀರಿ. ಮೇಟಿಂಗ್ ಕೊಟ್ಟಿದ್ದಾದ್ಮೇಲೆ ಫೈವ್ ಮಂತ್ಸ್ ಒನ್ ಫಿಫ್ಟಿ ಡೇಸ್ಗೆ ಜೆಸ್ಟೇಷನ್ ಪೀರಿಯಡ್ ಇರೋದು ಮೇಕೆಗೆ, one forty five to one fifty days. ಆಮೇಲೆ ಮರಿ ಹಾಕಿದ್ದು ಫಾರ್ಟಿ ಫೈವ್ ಡೇಸ್ಗೆ ನೆಕ್ಸ್ಟ್ ಹೀಟಿಗೆ ಮತ್ತೆ ವರ್ಕ್ ಸ್ಟಾರ್ಟ್ ಆಗ್ತದೆ. ಮತ್ತೆ ಟ್ವೆಂಟಿ ಟ್ವೆಂಟಿ ಡೇಸ್ಗೆ ಸೈಕಲ್ ರಿಪೀಟ್ ಆಗ್ತಾನೆ ಇರುತ್ತೆ, ಹೀಟಿಗೆ ಬರ್ತಾನೆ ಇರುತ್ತೆ.
ಆ ಈಟಿಗೆ ಬಂದು ಈಟೆಲ್ಲ ತೊಗೊಂಡಾದ್ಮೇಲೆ ಯಾವ ಥರ ಮೇಂಟೆನೆನ್ಸ್ ಮಾಡಬೇಕು?
ಹೀಟಿಗೆ ಬಂದು ಇವಾಗ ನಾವು ಮೇಟಪ್ ಮಾಡಿದಾದ್ಮೇಲೆ ಅಂತಂದ್ರೆ ಸಪ್ಲಿಮೆಂಟ್ಸ್ ಸ್ವಲ್ಪ ಕ್ಯಾಲ್ಸಿಯಮ್ಸ್ ಸ್ವಲ್ಪ ಎಕ್ಸ್ಟ್ರಾ ಕೊಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇವಾಗ ರೆಗ್ಯುಲರ್ ಆಗಿ ಟೆನ್ ಎಮ್ ಎಲ್ ಕೊಟ್ಕೊಂತೀರಿ ಕ್ಯಾಲ್ಸಿಯಮ್ಸ್. ಮೇಟಪ್ ಮಾಡಿ conceive two point five months ಆದ್ಮೇಲೆ ಒಂದು twenty M L of calcium ಕೊಟ್ಕೊಂತೀರಿ. ಮತ್ತೆ ಕಡಲೆಕಾಳು ಮತ್ತೆ ಹುರುಳಿಕಾಳು ಸ್ವಲ್ಪ ಕೊಡ್ತೀರಿ ಮೇಕೆಗಳಿಗೆ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.